ಕೇಸಲ್ಲಿ ದಾರಿ ತಪ್ಪಿಸೋ ಕೆಲಸ ಆಗ್ತಾ ಇದೆಯಾ?
ಎಸ್
ಯಾಕೆ ಅಂತಂದ್ರೆ ಈಗಾಗ್ಲೇ ನಾವು ನೋಡಿದೀವಿ ಏನೇನ್ ಬೆಳವಣಿಗೆಗಳು ಆಗ್ತಾ ಇದೆ ಅಂತ ಹೇಳಿ. ನಿಜವಾಗ್ಲೂ ಒಂದ್ ರೀತಿಯಾಗಿ ಇದ್ಯಾಕೋ ಮಿಸ್ಗೈಡ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಸ್ನೇಹಮಯಿ ಕೃಷ್ಣ ದಾರಿ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ವಿರುದ್ಧ ದೂರು ದಾಖಲಾಗಿದೆ. ಇದೀಗ ಸ್ನೇಹಮಯಿ ವಿರುದ್ಧ ವೆಂಕಪ್ಪ ಕೋಟ್ಯಾನ್ ದೂರು ದಾಖಲಿಸಿದ್ದಾರೆ. ದಕ್ಷಿಣ ಕನ್ನಡ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂತದ್ದು.
ಹ್ಮ್ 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 ಹ್ಮ್
ಓಹೋ, ಇದ್ಯಾಕೋ ಸ್ನೇಹಮಯಿ ಕೃಷ್ಣ ಅಂತ ಅಂತಂದ್ರೆ ಇವರೇ ಅಲ್ವಾ ವಿಠಲ್ ಗೌಡ ಅವ್ರ ಮೇಲೆ ಆರೋಪ ಮಾಡಿದ್ದು?
ಎಸ್ ಅವರು ಕೂಡ ಒಂದಿಷ್ಟು ಒಂದಿಷ್ಟು ಆರೋಪವನ್ನ ಮಾಡಿದ್ರು.
ಅದು ಆ ಆರೋಪ ಅಲ್ಲ, ನೇರ ನೇರ ಏನದು ಹೇಳ್ಬಿಟ್ರು, ನೇರ ನೇರ ಆರೋಪ ಮಾಡ್ಬಿಟ್ರು ಅವರು.
ಹಾ ಹೌದು, ಆದ್ರೆ ಸಾಮಾಜಿಕ ಜಾಲತಾಣದ ಎಸ್
ಹೌದು, ವಿಠಲ್ ಗೌಡನೇ ಅತ್ಯಾಚಾರ ಮಾಡಿರೋದು, ವಿಠಲ್ ಗೌಡನೇ ಸಾಯಿಸಿರೋದು, ಅವ್ರ ಮಾವನೇ ಇಷ್ಟೆಲ್ಲ ಮಾಡಿರೋದು ಅಂತ ಹೇಳಿ ನೇರವಾಗಿ ಆರೋಪ ಮಾಡಿರುವಂತದ್ದು ಯಾರು? ಆ ಸ್ನೇಹಮಯಿ ಕೃಷ್ಣ ಅವರು.
ಅಂದ್ರೆ ಹೌದು,
ಹಾಗಾಗಿ Dharmasthala case ಲ್ಲಿ ಎಲ್ಲೋ ಒಂದ್ ರೀತಿ ದಾರಿ ತಪ್ಪಿಸೋ ಕೆಲಸ ಆಗ್ತಾ ಇದೆ. ಏನ್ ಅನ್ಸುತ್ತೆ ನಿಮಗೆ?
ಎಸ್ ಎಸ್ ಯಾಕಂದ್ರೆ ಸ್ನೇಹಮಯಿ ಕೃಷ್ಣ ಅವರು ಏಕಾಏಕಿ ಒಂದಿಷ್ಟು ಬೆಳ್ತಂಗಡಿ ಆಫೀಸ್ನಲ್ಲಿ, ಅದರಲ್ಲೂ ಕೂಡ ಎಸ್ ಐ ಟಿ ಕಚೇರಿ ಬಳಿ ಬಳಿಯಲ್ಲಿ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಯಾಕಪ್ಪ ಸ್ನೇಹಮಯಿ ಕೃಷ್ಣ ಅವರು ಯಾಕೆ ಬಂದವರು, ಏನ್ ಕತೆ ಅಂತ ಅಂದಾಗ ಒಂದಿಷ್ಟು ಬೆಳಕಿಗೆ ಬರುವಂಥದ್ದು ಇಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಅಂತಂದ್ರೆ ಆ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ನೇರವಾಗಿ ಆರೋಪ ಏನ್ ಮಾಡೋದು, ಸೌಜನ್ಯ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದಾರಲ್ಲ, ಇದನ್ನ ಯಾರು ಅಲ್ರಿ ಮಾಡಿದವರು ಅವರ ಮಾವ ಅನ್ನುವಂಥದ್ದು ನೇರವಾಗಿ ಈ ವ್ಯಕ್ತಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು? ಹೋರಾಟಗಾರರು ಸ್ನೇಹಮಯಿ ಕೃಷ್ಣ ಅವರು.
ಕೃಷ್ಣ
ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಬೆಳ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ದಕ್ಷಿಣ ಕನ್ನಡ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಒಂದಿಷ್ಟು ದೂರನ್ನ ಕೊಟ್ಟಿದ್ದಾರೆ. ಯಾರು ಅಂತಂದ್ರೆ ವೆಂಕಪ್ಪ ಕೋಟ್ಯಾನ್ ಅನ್ನುವರು.
ಹ್ಮ್
ಅಂದ್ರೆ ಅವರು ಹೋರಾಟಗಾರರು ಒಂದಿಷ್ಟು ದೂರನ್ನ ಕೊಟ್ಟಿದ್ದಾರೆ. ಯಾರು ಕರೆಸಿದ್ದವರನ್ನ, ಎಸ್ ಐ ಟಿ ಕಚೇರಿಗೆ ಯಾರು ಬಾ ಅಂತ ಹೇಳಿದ್ದವರನ್ನ?
ಹ್ಮ್
ಸೊ ಸ್ನೇಹಮಯಿ ಕೃಷ್ಣ ಅವರು ನೇರವಾಗಿ ಆರೋಪ ಮಾಡ್ತಾರಲ್ಲ, ಏನ್ ಸಾಕ್ಷಿ ಇದೆ ಅವರು?
ಹ್ಮ್
ಅವತ್ತು ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾರೆ, ನನ್ನ ಹತ್ರ ಸಾಕ್ಷಿಗಳಿದ್ದಾವೆ, ನಾನೆಲ್ಲವೂ ಕೂಡ ಒಂದಿಷ್ಟು ಕೊಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಎಸ್ ಐ ಟಿ ಕಚೇರಿ ಮುಂದೆ ಮಾಧ್ಯಮಗಳ ಮುಂದೆ ಮಾತಾಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಎಸ್ ಐ ಟಿ ಕಚೇರಿ ಮುಂದೆ ಅದಾದ ನಂತರ ಇದೀಗ ಸೊ ಸಾಕಷ್ಟು ಸುದ್ದಿ ಆಗುತ್ತೆ, ಅದು ಕೂಡ ನಾವು ಗಮನಿಸ್ತೀವಿ. ವಿಠಲ್ ಗೌಡ್ರು ಈ ರೀತಿ ಮಾಡ್ಬಿಟ್ರ, ವಿಠಲ್ ಗೌಡ್ರು ಈ ರೀತಿ ಮಾಡಿದ್ರ, ಯಾಕಂದ್ರೆ ಇಷ್ಟು ದಿನಗಳ ಕಾಲ ಹೋರಾಡ್ತಾ ಇರುವಂಥದ್ದು, ಹೋರಾಟ ಆಗ್ತಾ ಇರುವಂಥದ್ದು, ಒಂದಿಷ್ಟು ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಕುಟುಂಬ ಕಾಯ್ತಾ ಇದೆ.
ಹ್ಮ್
ಈಗಲೂ ಕೂಡ ಆ ಕುಟುಂಬ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರುವಂತ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಕೂಡ ಕಾಯ್ತಾ ಇರುವಂಥದ್ದು ಸೌಜನ್ಯಗೆ ನ್ಯಾಯ ಸಿಗಬೇಕು, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ನೇರ ನೇರವಾಗಿ ಅವರ ಮಾವನ ಮೇಲೆ, ಯಾಕಂದ್ರೆ ಕೊನೆಯದಾಗಿ ನೋಡಿದ್ದು ಅವರೇ ವಿಠಲ್ ಗೌಡ್ರು ಅನ್ನುವಂಥದ್ದು. ಸೊ ಅದೇ ಸಂದರ್ಭದಲ್ಲಿ ಇದೀಗ ಸ್ನೇಹಮಯಿ ಕೃಷ್ಣ ಮಾಡಿದ್ದು ವಿಠಲ್ ಗೌಡ್ರ ಮೇಲೆ. ಸೊ ವಿಠಲ್ ಗೌಡ್ರಿಗೆ ಹೆಂಗ್ ಗೊತ್ತು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಸ್ನೇಹಮಯಿ ಕೃಷ್ಣ ಮಾಡ್ತಾರಲ್ಲ, ಸ್ನೇಹಮಯಿ ಕೃಷ್ಣಗೆ ಯಾರು ಹೇಳಿದ್ದು ವಿಠಲ್ ಗೌಡ್ರೆ ಮಾಡಿದ್ದು ಅಂತ, ಏನಾದ್ರೂ ಸಾಕ್ಷಿಗಳಿದಾವ, ಏನ್ ಕತೆ ಅನ್ನೋದನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳ್ತೀನಿ ಅಂತಂದ್ರು.
ಹ್ಮ್ ಹೌದು.
ಸೊ ಇದೀಗ ಮತ್ತೆ ವೆಂಕಪ್ಪ ಕೋಟ್ಯಾನವರು ದೂರನ್ನ ಕೊಟ್ಟಿದ್ದಾರೆ. ಏನ್ರಿ, Dharmasthala case ಸಂಪೂರ್ಣವಾಗಿ ದಾರಿ ತಪ್ಪಿಸುವಂತ ಕೆಲಸ ಆಗ್ತಾ ಇದೆ, ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂತ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಹುಡುಕುವಂತ ಕೆಲಸ ಆಗ್ಬೇಕು, ನಿಷ್ಪಕ್ಷವಾದಂತ ತನಿಖೆ ಆಗಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ದಾರಿ ತಪ್ಪಿಸುವಂತ ಕೆಲಸ ಆಗ್ತಾ ಇದೆ ಅಂತ ವೆಂಕಪ್ಪ ಕೋಟ್ಯಾನ್ ಅವರು ಒಂದಿಷ್ಟು ದೂರನ್ನ ಕೊಡ್ತಾರೆ. ಸೊ ಈ ದೂರ ಬಗ್ಗೆಯೂ ಕೂಡ ಬೆಳತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಾರಲ್ಲ, ಈಗ ಏನಾಗುತ್ತೆ, ಏನ್ ಕತೆ, ತನಿಖೆ ಆಗುತ್ತಾ, ಸ್ನೇಹಮಯಿ ಕೃಷ್ಣ ಅವ್ರನ್ನ ಕರೆಸಿ ಮತ್ತೆ ವಿಚಾರಣೆ ಮಾಡ್ತಾರಾ, ಅದನ್ನು ಕೂಡ ಗಮನಿಸಬೇಕಾಗಿರುವಂಥದ್ದು.
ಹ್ಮ್
ಕರಿಕೆ ಬರೀ ಇದಷ್ಟೇ ಮಾತ್ರ ಅಲ್ಲ, ಈಗ ವೆಂಕಪ್ಪ ಅವರು ಒಂದಿಷ್ಟು ದೂರು ಕೊಟ್ಟಿದ್ದಾರೆ ಅಂತಂದ್ರೆ ಸ್ನೇಹಮಯಿ ಕೃಷ್ಣನ ಕರೆಸಿ ವಿಚಾರಣೆ ಮಾಡ್ಬೇಕಲ್ಲ, ಯಾವ ಆಧಾರದ ಮೇಲೆ ಹೇಳಿದ್ರಿ, ಯಾವ ಪ್ರೂಫಿಂದ ಹೇಳಿದ್ರಿ, ನಿಮ್ಗೆ ಯಾವ ರೀತಿಯಾದಂಥ ಮಾಹಿತಿಗಳಿದೆ ಅದನ್ನು ಕೂಡ ಕೊಡ್ಬೇಕಲ್ವಾ?
ಖಂಡಿತ ಖಂಡಿತ.
ಹಾ
ನೋಡಿ, ಯಾರೋ ಹೋಗಿ ಏನೋ ಒಂದ್ ದೂರ್ ಕೊಡ್ತಾರೆ ಅಥವಾ ಏನೋ ಒಂದ್ ಆರೋಪ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಆರೋಪ ಮಾಡೋದು, ಹೇಳಿಕೆಗಳು ಇದೆಲ್ಲವೂ ಕೂಡ ವರ್ಕೌಟ್ ಆಗಲ್ಲ.
ಹ್ಮ್ ಹೌದು,
ಯಾವತ್ತೂ ಕೂಡ ದಾಖಲೆ ಅನ್ನೋದು ಅಥವಾ ಪ್ರೂಫ್ ಅನ್ನೋದಷ್ಟೇ ಕಾನೂನಿನಲ್ಲಿ ವರ್ಕೌಟ್ ಆಗುವಂಥದ್ದು, ಅದಕ್ಕೆ ಬೆಲೆ ಸಿಗುವಂಥದ್ದು ಏನು.
ಎಸ್
ಸರಿ, ಇವಾಗ ನಾನೇ ಎಕ್ಸಾಂಪಲ್ ನಿಮ್ಮ ಮೇಲೆ ಏನೋ ಆರೋಪ ಮಾಡ್ತೀನಿ ಅಂತಂದ್ರೆ ಅಥವಾ ನೀವೇ ನನ್ನ ಮೇಲೆ ಆರೋಪ ಮಾಡ್ತೀರಾ ಅಂತಂದ್ರೆ ಪ್ರೂಫ್ ಬೇಕಲ್ಲ ಅದಕ್ಕೆ.
ಹ್ಮ್ ಹ್ಮ್
ಆರೋಪ ಮಾಡ್ಲಿಕ್ಕೆ ಏನ್ ಯಾರು ಬೇಕಾದ್ರೂ ಮಾಡ್ಬೋದು.
ಎಸ್,
ಹಾಗಾಗಿ ಖಂಡಿತ ಇವಾಗ ಏನು ನಿಮ್ಗೆ ಹೇಗ್ ಗೊತ್ತು, ಏನ್ ಗೊತ್ತು, ಅದ್ರ ಜೊತೆಗೆ ಎಲ್ಲಾ ಮಾಹಿತಿಯನ್ನ ಈಗ ಸ್ನೇಹಮಯಿ ಕೃಷ್ಣ ಅವ್ರಿಗೂ ಕೂಡ ಹಿಡ್ಕೋತಾರೆ ಅನ್ಸುತ್ತೆ ಪೊಲೀಸವ್ರಲ್ವಾ? ಖಂಡಿತ ಹಿಡ್ಕೋತಾರೆ.
ಅದು ವಿಚಾರಣೆ ಮಾಡಬೇಕಲ್ಲ, ಯಾಕಂದ್ರೆ ಹ್ಮ್ ಎಸ್ ಹೌದು
ಆಮೇಲೆ ನೋಡಿ, ಇಲ್ಲಿ ವೆಂಕಪ್ಪ ಕೋಟ್ಯಾನ್ ಯಾರು ಎಂಟ್ರಿ ಕೊಟ್ಟಿದಾರಲ್ಲ ದೂರ್ ಕೊಡ್ಲಿಕ್ಕೆ, ಇವ್ರಿಗೂ ಅಷ್ಟೇ ಹಿಡ್ಕೋತಾರೆ, ಇವ್ರಿಗೂ ಅಷ್ಟೇ ಹಿಡ್ಕೋತಾರೆ. ಇವಾಗ ಬರೀ ಸ್ನೇಹಮಯಿ ಕೃಷ್ಣಗೆ ಅಲ್ಲ, ಸ್ನೇಹಮಯಿ ಕೃಷ್ಣ ವಿರುದ್ಧ ನೀವು ದೂರ್ ಕೊಡ್ತಾ ಇದೀರಲ್ಲ, ನಿಮಗ್ ಯಾಕೆ ಈ ಕಾಳಜಿ, ನಿಮ್ಗೆ ಯಾಕೆ ಈ ಕಾಳಜಿ, ನಿಮ್ಗೆ ಯಾಕೆ ಏನ್ ದಾಖಲೆ ಇದೆ ನಿಮ್ಮ ಹತ್ರ, ನೀವೇನಕ್ಕೆ ಸಡನ್ ಆಗಿ ಎಂಟ್ರಿ ಕೊಟ್ರಿ?
ಹೌದು ಹ್ಮ್ ಯಾವ ಆಧಾರದ ಮೇಲೆ? ಹ್ಮ್ ಎಸ್ ಹ್ಮ್ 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 ಹ್ಮ್
ಎಲ್ಲರಿಗೂ ಕೂಡ ವಿಚಾರಣೆ ಆಗೇ ಆಗತ್ತೆ ಬಿಡಿ, ಮಿಸ್ಸೇ ಇಲ್ಲ.
ಎಸ್.